ಆ ಒಂದ್ ರಾತ್ರಿ ಆ ಹುಡುಗಿ ಜೀವನ ಹೇಗ್ ಬದಲಾಯ್ತು ಗೊತ್ತಾ? ಒಂದೆರಡು ದಿನದಲ್ಲಿ ನನ್ನಂತ ಸಾಮಾನ್ಯ ಹುಡುಗ ಹೇಗೆ ಸೂಪರ್ ಪವರ್ಫುಲ್ ಆದ. ಆ ರಾತ್ರಿ ನನ್ನನ್ನ ಸ್ಮಶಾನಕ್ಕೆ ಕರ್ಕೊಂಡು ಹೋಗಿ ಏನ್ ಮಾಡಿದ್ರು? ಹಾರರ್ ಹಾಗೂ ಥ್ರಿಲ್ಲಿಂಗ್ ಆಗಿರೋ ಈ ನನ್ನ ಕಥೆಯನ್ನ ಸಾವಿರಾರು ಜನ ದುಡ್ಡು ಕೊಟ್ಟು ಕೇಳ್ತಿದ್ದಾರೆ. ಆದ್ರೆ ನಿಮ್ಗೆ ಒಂದಷ್ಟು ಗಂಟೆಗಳ ಕಾಲ ಫ್ರೀ. ಇನ್ಯಾಕೆ ತಡ, ಈಗ್ಲೇ ಕೇಳೋಣ ನನ್ನಂತ ಒಬ್ಬ ಸಾಮಾನ್ಯ ಹುಡುಗ ಝೀರೋದಿಂದ ಹೀರೋ ಆದ ಕಥೆಯನ್ನ.
ಒಂದ್ ರಾತ್ರಿಯ ಮದ್ವೆ, ಅದು ನಿನ್ನಂತ ಹೇಡಿ ಜೊತೆ. ಆ ನಿನ್ ಕನ್ಸು ಕನ್ಸಾಗೆ ಇರತ್ತೆ. ಒಂದ್ ವಿಷಯ ತಿಳ್ಕೊ, ನೀನೊಬ್ಬ ಶಕ್ತಿ ಇಲ್ಲದವನು ಧ್ರುವ. ಇವತ್ತಿನ ನಿನ್ ಯುದ್ಧ ಅಷ್ಟೊಂದು ಸುಲಭ ಇಲ್ಲ. ನಿನ್ ಮರ್ಯಾದೆ ಉಳಿಬೇಕಾದ್ರೆ ನಿನ್ ಬಾಯಲ್ಲಿ ಬೆಂಕಿಯನ್ನ ಉಗುಳೋ ಸರ್ಪದ ಜೊತೆ ಯುದ್ಧ ಮಾಡ್ಬೇಕು. 1000 ಕಿಲೋ ತೂಕದ ಬೆಂಕಿಯ ಚೆಂಡನ್ನ ಗಾಳಿಯಲ್ಲಿ ದೂರ ಎಸಿಬೇಕು. ಜೊತೆಗೆ 10 ತಲೆಯ ಆನೆಯನ್ನ ನೆಲದಲ್ಲಿ ಹೊಡೆದುಳಿಸ್ಬೇಕು. ನಿನ್ ವೀಕ್ನೆಸ್ ಬಗ್ಗೆ ಗಾಂಧಾರ ದೇಶದ ಎಲ್ರಿಗೂ ಗೊತ್ತಿದೆ. ಮೊದ್ಲು ಹೋಗಿ ಈ ಯುದ್ಧವನ್ನ ಗೆದ್ಕೊಂಡ್ ಬಾ, ಆಮೇಲೆ ಒಂದ್ ರಾತ್ರಿಯ ಮದುವೆ ಕನ್ಸು ಕಾಣ್ವಿಯಂತೆ. ಒಂದ್ ವೇಳೆ ನೀನ್ ಸೋತ್ರೆ ನಾನ್ ನಿನ್ ಜೊತೆ ಮಾಡೋ ಆ ಒಂದು ಕೆಲ್ಸದಿಂದ ನೀನು ಬೆಚ್ಚಿ ಬೀಳ್ತೀಯ.
ಹಾಗಾದ್ರೆ ಬಾಯಲ್ಲಿ ಬೆಂಕಿ ಉಗುಳೋ ಸರ್ಪವನ್ನ ನಾನು ಎದುರಿಸಿದ್ನ? 1000 ಕಿಲೋ ತೂಕದ ಬೆಂಕಿಯ ಚೆಂಡನ್ನು ಗಾಳಿಯಲ್ಲಿ ದೂರ ಎಸೆಯೋಕೆ ನನ್ನಿಂದ ಆಗುತ್ತಾ? ತುಂಬಿದ ಸಭೆಯಲ್ಲಿ ತನ್ನ ತಂದೆಗಾದ ಅವಮಾನಕ್ಕೆ ನಾನು ಹೇಗೆ ಸೇಡ್ ತೀರ್ಸ್ಕೊಳ್ತೀನಿ? ನನ್ನ ಸುಂದರವಾದ ಹಾಗೂ ಶಕ್ತಿಶಾಲಿ ಹೆಂಡತಿ ಇನ್ನೊಬ್ಬನ ಹೆಂಡತಿ ಆಗೋದ್ರಿಂದ ನಾನು ಹೇಗೆ ಕಾಪಾಡ್ಲಿ? ನನ್ನ ಹತ್ರ ಶಕ್ತಿ ಇಲ್ಲ ಅಂತ ಹೀಯಾಳಿಸಿದ ಗಾಂಧಾರ ನಗರದ ಮುಂದೆ ಶಕ್ತಿ ಕಂಬದಲ್ಲಿ ಪರಾಕ್ರಮ ತೋರಿಸುವುದರಿಂದ ಜಯಶಾಲಿಯಾಗ್ತೀನ? ಹಾಗಾದ್ರೆ ನನ್ನ ಈ ಮೈ ರೋಮಾಂಚನಗೊಳಿಸುವ ಕಥೆಯನ್ನ ಮೊದಲಿನಿಂದ ಕೇಳಿ. ನಾನ್ ನಿನ್ ಜೊತೆ ಒಂದ್ ರಾತ್ರಿಗೆ ಮಾತ್ರ ಮದ್ವೆ ಆಗ್ತೀನಿ. ಮದ್ವೆಯ ಮಾರನೇ ದಿನನೇ
ನಾಲ್ಗೆ ಮೇಲೆ ಹಿಡ್ತಾ ಇರ್ಲಿ ಧ್ರುವ, ಯಾರ್ ಜೊತೆ ಮಾತಾಡ್ತಿದ್ಯಾ ಅಂತ ಗೊತ್ತಿದೆ ತಾನೆ?
ನಾನು ಗಾಂಧಾರ ದೇಶದ ಅಂಬಾಲಿಕೆ ಹತ್ರ ಮಾತಾಡ್ತಾ ಇದ್ದೀನಿ. ತಾನು ಶಕ್ತಿಶಾಲಿ ಏಕಲವ್ಯ ಆಗಿದ್ದೀನಿ ಅಂತ ಅಹಂಕಾರದಲ್ಲಿ ಮುಳುಗಿದ ಹಾಗೂ ದರ್ಪದಲ್ಲಿ ಮೆರೀತಿರೋ ಅಂಬಾಲಿಕೆ ಜೊತೆ ಮಾತಾಡ್ತಾ ಇದ್ದೀನಿ ಅಂತ ಅವಳ ಅಹಂಕಾರದ ಮಾತಿಗೆ ತಿರುಗಿಸಿ ಹೇಳೋ ಪ್ರಯತ್ನ ಮಾಡಿದೆ. ಆದ್ರೆ ಅವಳು,
ಹೌದು ಧ್ರುವ, ನಾನು ಅಹಂಕಾರಿನೇ. ಸಣ್ಣ ವಯಸ್ಸಲ್ಲೇ ನಾನು ನಿನಗಿಂತ ಶಕ್ತಿಶಾಲಿಯಾಗಿ ಏಕಲವ್ಯ ಆಗಿದ್ದೀನಿ. ಆದ್ರೆ ನೀನು ಈಗ್ಲೂ ಅದೇ ಹೇಡಿ ಮೂರ್ಖ.
ನಿನ್ನ ಅಹಂಕಾರನ ನಾನು ಗಾಂಧಾರ ನಗರದಲ್ಲಿ ಎಲ್ಲರ ಮುಂದೆ ಮುರಿದು ಹಾಕ್ತೀನಿ ಅಂಬಾಲಿಕೆ. 3 ವರ್ಷದ ನಂತರ ಇದೇ ಶಕ್ತಿ ಸ್ಥಾನದಲ್ಲಿ ನಾನು ನಿನ್ನನ್ನ ಸೋಲಿಸಿ ಮತ್ತೆ ಏಕಲವ್ಯ ಅಂತ ಕರ್ಸ್ಕೋತೀನಿ ಅಂತ ಕೋಪದಲ್ಲಿ ಯುವರಾಣಿ ಅಂಬಾಲಿಕೆಗೆ ಚಾಲೆಂಜ್ ಮಾಡಿದ್ದೆ. ತುಂಬಿದ ರಾಜಸಭೆಯಲ್ಲಿ ಅಬಿರ ಕುಲದ ಲೀಡರ್ ಆಗಲಿರೋ ನನ್ನ ಹಾಗೂ ನನ್ನನ್ನ ಮದ್ವೆ ಆಗಲಿರೋ ಹುಡುಗಿ ಅಂಬಾಲಿಕೆ ಅವಮಾನಿಸಿದ್ಲು. ಯಾಕಂದ್ರೆ ಇವತ್ತು ಕೂಡ ನಾನು 9 ನಕ್ಷತ್ರಗಳನ್ನ ಪಡೆಯೋದ್ರಲ್ಲಿ ಸೋತಿದ್ದೆ. ಅದರಿಂದ ಅಂಬಾಲಿಕೆ ನನ್ನ ಜೊತೆಗಿನ ಸಂಬಂಧವನ್ನ ಮುರಿಯೋ ಮಾತನಾಡಿದ್ಲು. ಅದನ್ನು ಕಂಡ ನನ್ನ ಅಪ್ಪ ರಾಜ ಅರುಣೇಂದ್ರ ತುಂಬಾ ಬೇಸರದಲ್ಲಿ, ಅಂಬಾಲಿಕೆ ನೀನ್ ಈ ರೀತಿ ಮಾಡಿದ್ರೆ ಗಾಂಧಾರ ನಗರದಲ್ಲಿ ನನ್ನ ಮರ್ಯಾದೆ ಹರಾಜಾಗುತ್ತೆ ಅಂತ ಹೇಳಿದ್ರು. ಆದ್ರೆ ಅವಳು ಅದಕ್ಕೂ ಲೆಕ್ಕ ಕೊಡದೆ ನನ್ನ ಅಪ್ಪನಿಗೆ,
ರಾಜ ಅರುಣೇಂದ್ರ, ನಿಮ್ಮ ಮಗ ಇಷ್ಟೊಂದ್ ಹೇಡಿ ಹಾಗೂ ಶಕ್ತಿಹೀನ ಆಗೋದಕ್ಕೆ ನೀವು ಕೂಡ ಕಾರಣ ಅನ್ನೋದನ್ನ ಮರಿಬೇಡಿ. ಇವನಮ್ಮನ್ ಜೊತೆ ಏನಾಯ್ತೋ ಅದಕ್ಕೂ ನೀವೇ ಕಾರಣ.
ಅಂತ ಅವಮಾನ ಮಾಡಿದ್ಲು. ನನ್ನ ಅಮ್ಮನ ಹೆಸರನ್ನ ತೆಗೆದ ಅಂಬಾಲಿಕೆ ಮೇಲೆ ತುಂಬಾನೇ ಕೋಪ ಬಂದಿತ್ತು. ಎಷ್ಟು ಅಂದ್ರೆ ನನ್ನ ಕೈಯಿಂದ ಒಂದು ಬೆಂಕಿಯ ಚೆಂಡನ್ನು ಮಾಡಿ ಅವಳ ಕಡೆ ಎಸೆಯುವಷ್ಟು. ಆದ್ರೆ ಶಕ್ತಿಶಾಲಿಯಾದ ಅಂಬಾಲಿಕೆ ನನ್ನನ್ನ ಅವಳ ಶಕ್ತಿಯಿಂದ ಸುಲಭವಾಗಿ ಸೋಲಿಸ್ಬಿಟ್ಲು. ಅಷ್ಟೇ ಅಲ್ಲದೆ ಮತ್ತೆ ನನಗೆ ಅವಮಾನ ಮಾಡೋ ತರ,
ಅಯ್ಯೋ ಪಾಪ, ಅಂಬಾಲಿಕೆ ಜೊತೆ ಯುದ್ಧ ಮಾಡೋ ತಾಕತ್ತು ಇವನಿಗಿಲ್ಲ ಅಂತ ಇನ್ನೂ ಗೊತ್ತಿಲ್ಲ. ಇವನಮ್ಮನ್ ಜೊತೆ ಏನಾಯ್ತೋ ಅದು ಇವನ್ ಜೊತೆನೂ ಆಗತ್ತೆ ಅಂತ ನನ್ಗನ್ಸುತ್ತೆ.
ಸಭೆಯಲ್ಲಾದ ಅವಮಾನವನ್ನ ಸ್ವಲ್ಪವೂ ಕೂಡ ಸಹಿಸೋಕಾಗ್ದೆ ನಾನು ಅಲ್ಲಿಂದ ಹೊರಟೆ. ಆದ್ರೆ ಹೋಗೋ ಮೊದಲು 3 ವರ್ಷದ ನಂತರ ನಾನು ಯುದ್ಧ ಮಾಡೋದಾಗಿ ಅಂಬಾಲಿಕೆಗೆ ಹೇಳ್ ಹೊರಟೆ. ಆದ್ರೆ ಇಷ್ಟು ವರ್ಷದಲ್ಲಿ ಏನೂ ಮಾಡಕ್ಕಾಗ್ದಿರೋ ನಾನು ಇನ್ನು 3 ವರ್ಷದಲ್ಲಿ ಅಂತ ಸಾಧನೆ ಮಾಡೋಕೆ ಹೇಗ್ ಸಾಧ್ಯ ಅನ್ನೋ ಅವಮಾನ ಎಲ್ಲರ ಮನ್ಸಲ್ಲಿತ್ತು. ಅಮ್ಮ, ಅಮ್ಮ ಎಲ್ಲಿದ್ಯಾ, ನಂಗ್ ನಿನ್ನ ಅವಶ್ಯಕತೆ ಇದೆ ಅಮ್ಮ ಅಂತ ಅಮ್ಮನ ಸಮಾಧಿಯ ಮುಂದೆ ಗಾಂಧಾರ ನಗರದ ಸ್ಮಶಾನದಲ್ಲಿ ನಿಂತಿದ್ದೆ. ಆ ಸ್ಮಶಾನಕ್ಕೆ ಪರ್ಮಿಷನ್ ಇಲ್ಲದೆ ಹೋಗೋದು ತುಂಬಾನೇ ಡೇಂಜರ್ ಆಗಿತ್ತು. ಅಲ್ಲಿ ಕೆಟ್ಟ ಆತ್ಮಗಳು ಓಡಾಡುತ್ತೆ ಅಂತ ಗಾಂಧಾರ ನಗರದ ಜನರು ಹೇಳ್ತಿದ್ರು. ಆ ದಿನ ನಾನು ನನ್ನನ್ನೇ ಮರ್ತ್ ಹೋಗಿದ್ದೆ. ಅಮ್ಮ, ಯಾಕಮ್ಮ ಹುಟ್ಟಿದ ಕೂಡ್ಲೆ ನನ್ನನ್ನು ಯಾಕೆ ಕೊಂದು ಹಾಕ್ಲಿಲ್ಲ? ನನ್ನ ಜೀವನದಲ್ಲಿ ಸೋಲೆ ಬರ್ದಿದೆ ಅಂದ್ರೆ ನನ್ ಜೀವಂತವಾಗಿದ್ದು ಏನ್ ಪ್ರಯೋಜನ? ನಾನು ಸಾಯ್ತೀನಮ್ಮ, ಸಾಯ್ತೀನಿ ಅಂತ ಜೋರಾಗಿ ಅಳ್ತಿದ್ದೆ. ಹೌದು, ನನ್ನ ಜೊತೆ ನನ್ನ ತಂದೆ ಹಾಗೂ ಅಭಿರಕುಲದ ಮಾನ ಮರ್ಯಾದೆ ಅಡಗಿತ್ತು. ಅದೇ ಕಾರಣಕ್ಕೆ ನಾನು ಏಕಲವ್ಯ ಆಗೋದು ನನ್ನ ಪ್ರಾಣಕ್ಕಿಂತಲೂ ಮಿಗಿಲಾಗಿತ್ತು. ಅಮ್ಮ ಪ್ಲೀಸ್ ಅಮ್ಮ, ಏನಾದ್ರೂ ಮಾತಾಡಿ ಅಂತ ಜೋರಾಗಿ ಅಳ್ತಾ ಅಮ್ಮನನ್ನ ಕರೀತಿದ್ದೆ. ತಕ್ಷಣ ನನ್ನ ಕೈಯಲ್ಲಿದ್ದ ಖಡ್ಗದ ಬಣ್ಣ ಬದಲಾಗೋಕೆ ಶುರುವಾಯ್ತು. ಆ ಖಡ್ಗ ನನ್ನ ಅಮ್ಮನದ್ದು. ಅದು ಅಲ್ಲದೆ ಸ್ಮಶಾನದ ವಾತಾವರಣ ಕೂಡ ನಿಧಾನವಾಗಿ ಬದಲಾಗೋಕೆ ಶುರುವಾಯ್ತು. ಆಕಾಶದಲ್ಲಿ ಮಿಂಚು ರುದ್ರ ತಾಂಡವ ಆಡ್ತಿತ್ತು. ನನ್ನ ಅಮ್ಮನ ಸಮಾಧಿಯಿಂದ ನಿಧಾನವಾಗಿ ಒಂದು ನೆರಳು ಹೊರಬರ್ತಿತ್ತು. ಕೆಲವು ಸಮಾಧಿಗಳಿಂದ ನಗೋ ಶಬ್ದ ಕೇಳಿ ಬರ್ತಿತ್ತು. ಇದನ್ನೆಲ್ಲ ಕಂಡು ನನ್ನ ಎದೆ ಬಡಿತ ಸ್ಪೀಡ್ ಆಯ್ತು. ಮೈಯಿಂದ ಬೆವರಿಳಿಯೋಕೆ ಶುರುವಾಯ್ತು. ನನ್ನ ಕಣ್ಣು ನನ್ನದೇ ಕೈಯಲ್ಲಿರೋ ಖಡ್ಗದ ಮೇಲೆ ಬಿತ್ತು. ಅದನ್ನ ನಾನು ಮುಟ್ಟಿದ ತಕ್ಷಣ ಅಲ್ಲೇ ಸ್ಮಶಾನದಲ್ಲಿದ್ದ ಆಲದ ಮರದಿಂದ ಒಂದು ಆತ್ಮ ಗಾಳಿಯಲ್ಲಿ ತೇಲ್ಕೊಂಡು ನನ್ನ ಹತ್ರನೇ ಬಂತು. ಅಮ್ಮ ಅಂತ ಜೋರಾಗಿ ಕಿರ್ಚಿ ಕಣ್ಮುಚ್ಕೊಂಡೆ. ನಿಧಾನವಾಗಿ ಕಣ್ಣು ಬಿಟ್ಟು ನೋಡಿದ್ರೆ ಅದು ಒಬ್ಬ ಮುದುಕನ ಆತ್ಮವಾಗಿತ್ತು. ಕೆಂಪು ನೀಲಿ ಬಣ್ಣದ ಕಣ್ಗಳು, ನೀಳವಾದ ಕೂದಲು, ಬಿಳಿ ಬಣ್ಣದ ಬಟ್ಟೆ. ತನ್ನ ಮುಂದೆ ಕಾಣುತ್ತಿದ್ದ ರೂಪವನ್ನ ನೋಡಿಯೇ ನಾನು ಹೆದರಿ ಹೋಗಿದ್ದೆ. ದಯವಿಟ್ಟು ದಯವಿಟ್ಟು ನನ್ನ ಹತ್ರ ಬರಬೇಡ, ನಾನು ನಿನ್ನನ್ನು ಕೊಂದು ಹಾಕ್ತೀನಿ ಅಂತ ಭಯದಲ್ಲಿ ನಾನು ನನ್ನ ಕೈಯಲ್ಲಿದ್ದ ಹಲವಾರು ಶಕ್ತಿಗಳಿಂದ ಆ ಆತ್ಮದ ಮೇಲೆ ದಾಳಿ ಮಾಡಿದೆ. ಆದರೆ ಎಲ್ಲವೂ ಹಾಳಾಗೋಯ್ತು. ಕೊನೆಗೆ ಆ ಆತ್ಮ ನನ್ನನ್ನ ಗಾಳಿಯಲ್ಲಿ ಎತ್ತಿ ಹಿಡಿಯಿತು. ನಾನು ಜೋರಾಗಿ ಅಳ್ತಾ ಹೇಳ್ದೆ, ಬಿಡು ನನ್ನ, ನಾನು ಹೇಳ್ತಾ ಇದ್ದೀನಿ ಬಿಟ್ಬಿಡು ಅಂತ ಜೋರಾಗಿ ನಾನು ಕಿರ್ಚಾಡ್ತಿದ್ದಂಗೆ ಆ ಆತ್ಮ ನಗ್ತಿತ್ತು. <laughs> ನನ್ನ ಕಣ್ಣು ಅಕಸ್ಮಾತ್ ಆಗಿ ಆ ಆತ್ಮದ ಕುತ್ತಿಗೆಯಲ್ಲಿ ನೇತಾಡ್ತಿದ್ದ ಸರದ ಮೇಲೆ ಬಿತ್ತು. ಅದನ್ನ ನೋಡಿ ನಾನು ಆಶ್ಚರ್ಯದಿಂದ, ಇಕ್ಕಿ ಅತ್ಯಂತ ಶಕ್ತಿಶಾಲಿ ಯೋಧನ ಹತ್ರ ಇರೋಕಿ ನಿನ್ನ ಹತ್ರ ಹೇಗ್ ಬಂತು ಅಂತ ಕೇಳಿದೆ. ಅದಕ್ಕೆ ಆ ಆತ್ಮ ನಗ್ತಾನೆ,
ಈ ಸರ ನಿನ್ನಮ್ಮನ ಕಾರಣದಿಂದ ಇವತ್ತು ನನ್ನ ಬಳಿ ಇದೆ
ಅಂತ ಆ ಆತ್ಮ ಹೇಳಿದಾಗ ನನಗೆ ನಂಬೋಕಾಗ್ಲಿಲ್ಲ. ಅದೇ ಆಶ್ಚರ್ಯದಲ್ಲಿ, ಏನು ನಿಮ್ಗೆ ನಮ್ಮಮ್ಮನ ಬಗ್ಗೆ ಗೊತ್ತಾ? ಅವ್ರಿಗೇನಾಗಿತ್ತು? ನಮ್ಮಮ್ಮನ ಬಗ್ಗೆ ನನಗೆ ಹೇಳಿ ಅನ್ನೋ ತರ ಪರಿಪರಿಯಾಗಿ ಕೇಳ್ತಿದ್ದೆ. ಆದ್ರೆ ಆ ಆತ್ಮ ಅಮ್ಮನ ಬಗ್ಗೆ ಹೇಳ್ತಿದ್ದಂತೆ ನಾನು ಶಾಂತವಾಗ್ಬಿಟ್ಟೆ. ಆಗ ಆ ಆತ್ಮ ಹೇಳ್ತು,
ನನಗೆಲ್ಲ ಗೊತ್ತು ಧ್ರುವ. ನನ್ನ ಹೆಸರು ವಿದುರ. ನಾನು ತುಂಬಾ ವರ್ಷಗಳಿಂದ ನಿನ್ನ ಈ ಕಡದಲ್ಲಿದ್ದೆ. ನಿನ್ನಮ್ಮನ ಸಾವಿಗೆ ಕಾರಣ ಏನು ಅಂತ ನನಗೊತ್ತು. ಅದು ಅಲ್ಲದೆ ನೀನು ಏಕಲವ್ಯ ಆಗಿ ನಿನ್ನನ್ನ ಮದ್ವೆ ಆಗ್ಬೇಕಾಗಿರೋ ಅಂಬಾಲಿಕೆ ಜೊತೆ ನೀನು ಯುದ್ಧ ಮಾಡಲಿರುವೆ ಎಂದು ಕೂಡ ನನಗೆ ಗೊತ್ತು. ನಾನು ಮನಸ್ಸು ಮಾಡಿದ್ರೆ ನಿನ್ನನ್ನ ವಿಶ್ವದ ಅತ್ಯಂತ ಶಕ್ತಿಶಾಲಿ ಯೋಧ ಮಾಡಬಲ್ಲೆ. ಆದರೆ ಅದಕ್ಕೆ ನೀನು ನನ್ನ 3 ಷರತ್ತುಗಳಿಗೆ ಒಪ್ಪಬೇಕು.
ಏನು ಷರತ್ತ? ನನ್ನ ಒಪ್ಪಿಗೆ ಇದೆ ಅಂತ ಹಿಂದೆ ಮುಂದೆ ನೋಡದೆ ನಾನು ವಿದುರನ 3 ಷರತ್ತುಗಳಿಗೆ ಒಂದೇ ಬಾರಿಗೆ ಒಪ್ಪಿಗೆ ನೀಡಿದೆ. ಈಗ ಆ ವಿದುರ ನಗ್ನಗ್ತಾ ನನ್ನ ಬಳಿ ಬಂದು,
ಮೊದಲ ಷರತ್ತು ಏನೆಂದರೆ, ನೀನು ಯಾವುದೇ ಹುಡುಗಿ ಜೊತೆ ಯಾವುದೇ ರೀತಿಯ ಸಂಬಂಧ ಇಟ್ಕೋಬಾರ್ದು.
ಇದು ಸುಲಭವಾಗಿದೆ ಅಂತ ನನ್ನ ಮನ್ಸಿನಲ್ಲೇ ಅನ್ಸಿ ಜೋರಾಗಿ ಒಪ್ಪಿಗೆ ಇದೆ ಅಂತ ಹೇಳ್ದೆ.
ಎರಡನೆಯ ಷರತ್ತು ಏನೆಂದರೆ, ನೀನು ನನ್ನನ್ನ ಜಾದೂ ಶರಬತ್ತು ಹಾಗೂ ಅಮೃತಧಾರೆ ಇರೋ ಜಾಗಕ್ಕೆ ನಿನ್ನೊಂದಿಗೆ ಕರ್ಕೊಂಡು ಹೋಗ್ಬೇಕು.
ಜಾದು, ಷರತ್ತು ಹಾಗೂ ಅಮೃತಧಾರೆ ಇರೋ ಜಾಗ ಯಾವುದು ಅನ್ನುವುದರ ಬಗ್ಗೆ ಅಂದಾಜು ಇಲ್ಲದೆ ಅದೇನೋ ದೊಡ್ಡ ವಿಷಯ ಕೂಡ ಅಲ್ಲ ಅಂತ ಮನಸ್ಸಿನಲ್ಲಿ ಅನ್ಸಿ ಒಪ್ಪಿಗೆ ಇದೆ ಅಂತ ಇನ್ನೊಂದು ಬಾರಿ ಜೋರಾಗಿ ಹೇಳಿ ವಿದುರನ 2 ಷರತ್ತನ್ನು ಕೂಡ ನಾನು ಒಪ್ಕೊಂಡೆ. ಆದ್ರೆ ಈಗ ನಾನು ವಿದುರನ ಮೂರನೇ ಷರತ್ತನ್ನ ಕೇಳಲು ಉತ್ಸಾಹದಿಂದ ಕೂಡಿದ್ದೆ. ಹೇಳು, ನಿನ್ನ ಮೂರನೇ ಷರತ್ತೇನು ವಿದುರ ಅಂತ ಅಂದೆ. ಆದ್ರೆ ಅವನು ಅದನ್ನ ಹೇಳೋ ಮೊದಲು ನನ್ನ ಕೈಗೆ ನನ್ನ ಅಮ್ಮನ ಕೊನೆಯ ಪತ್ರವೊಂದನ್ನ ಇಟ್ಟ. ಅದನ್ನ ಓದುತ್ತಿದ್ದಂತೆ ನನಗೆ ಆಕಾಶ ತಲೆ ಮೇಲೆ ಬಿದ್ದಂಗಾಯ್ತು. ಆಗ ನನ್ನ ಮುಂದೆ ವಿದುರ ಮೂರನೇ ಷರತ್ತನ್ನ ಇಟ್ಟ.
ಮೂರನೆಯ ಷರತ್ತು ಏನೆಂದರೆ, ನಿನ್ನಮ್ಮನ ಸಾವು.
ಮೂರನೇ ಷರತ್ತು ಕೇಳ್ತಿದ್ದಂತೆ ನಾನು ಕೋಪದಲ್ಲಿ ಕಿರ್ಚಾಡ್ತಾ ತಲೆ ತಿರುಗಿ ಬಿದ್ಬಿಟ್ಟೆ. ನಾನು ಮತ್ತೆ ಕಣ್ತೆರೆದಾಗ, ಹಾಗಾದ್ರೆ ವಿದುರನ ಮೂರನೇ ಷರತ್ತು ಏನಾಗಿತ್ತು? ನನ್ನ ಅಮ್ಮನ ಸಾವು ಹೇಗಾಗಿತ್ತು? ವಿದುರನ ಸತ್ಯ ಏನು? ತನ್ನ ತಂದೆ ಹಾಗೂ ತನ್ನ ಮರ್ಯಾದೆಯನ್ನ ತೆಗೆದವರ ಮೇಲೆ ನಾನು ಸೇಡ್ ತೀರಿಸ್ಕೊಳ್ತೀನ? ವಿದುರ ನನ್ನನ್ನ ಗಾಂಧಾರ ರಾಜ್ಯದ ಏಕಲವ್ಯ ಮಾಡ್ತಾನ? ಅಷ್ಟಕ್ಕೂ ನಾನು ಯಾಕೆ ಅಂಬಾಲಿಕೆ ಜೊತೆ ಒಂದು ರಾತ್ರಿಗೆ ಮದ್ವೆ ಆಗೋಕೆ ಹೊರಟಿದ್ದೀನಿ? ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಸೂಪರ್ yodha ಅನ್ನೋ ಅದ್ಭುತ ಕಥೆಯನ್ನ.